ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಪದವೀಧರರ ಕ್ಷೇತ್ರದ ಚುನಾವಣೆ ನಡೀತಾ ಐತೆ. ಜೂನ್ 3ನೇ ತಾರೀಕು ಪೋಲಿಂಗ್ ಇದೆ. ಕಾಂಗ್ರೆಸ್ ಪಕ್ಷದಿಂದ 2 ಬಾರಿ ಸೋತಿರ್ತಕ್ಕಂಥ ರಾಮೋಜಿಗೌಡರು, ಒಂದು ಸಾರಿ ಗೆದ್ದಿರ್ತಕ್ಕಂಥ ಆ ದೇವೇಗೌಡರು BJP ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಸ್ಪರ್ಧೆ BJP ಮತ್ತು ಕಾಂಗ್ರೆಸ್ ನಡುವೆ ನೇರ ಸ್ಪರ್ಧೆ ಇದೆ. 2 ಬಾರಿ ಸೋತಿರ್ತಕ್ಕಂಥ ರಾಮೋಜಿಗೌಡರು ಈ ಬಾರಿ ಗೆಲ್ಲಲೇಬೇಕು ಅಂತ ಹಠ ಹಿಡಿದು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ಜೊತೆ ಪ್ರಚಾರ ಮಾಡ್ತಾ ಇದ್ದಾರೆ. ಅದಲ್ಲದೆ BJP ಪಕ್ಷದಿಂದ BJP ಬೆಂಬಲಿತ ಪಕ್ಷದಿಂದ ನಿಂತಿರ್ತಕ್ಕಂಥ ಆ ದೇವೇಗೌಡರು ಕೂಡ ಈ ಸಾರಿ ಈ ಪದವೀಧರರ ಕ್ಷೇತ್ರದ ಚುನಾವಣೆಯಿಂದ ಗೆಲ್ಲಲೇಬೇಕು ಅಂತ ಪಣ ತಟ್ಟಿ ನಿಂತಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರೋದರಿಂದ ಆ ದೇವೇಗೌಡರು ಈ ಬಾರಿ ಗೆಲ್ಲಲೇಬೇಕು ಅಂತ ಅವರು ಕೂಡ ಸ್ಪರ್ಧೆಯಲ್ಲಿದ್ದಾರೆ. ಈ ನಡುವೆ ಆ ದೇವೇಗೌಡರು ಗೆದ್ದು 6 ವರ್ಷ ಆದರೂ ಕೂಡ ಪದವೀಧರರ ಸಮಸ್ಯೆಗಳನ್ನು ಬಗೆಹರಿಸಲಿಲ್ಲ, ಅವರನ್ನು ಒಂದು ಮಾತನ್ನು ಮಾತನಾಡಿಲ್ಲ ಎಂಬ ಆರೋಪ BJP ಪಕ್ಷದಲ್ಲಿದೆ. ಮತ್ತೊಂದು ಕಡೆ 2 ಬಾರಿ ಸೋತಿರ್ತಕ್ಕಂಥ ರಾಮೋಜಿಗೌಡರು ಕೂಡ ಪ್ರತಿ ವರ್ಷವೂ ಉದ್ಯೋಗ ಮೇಳ ಅಂತ ಮಾಡಿ ಆ ಉದ್ಯೋಗ ಮೇಳದಲ್ಲಿ ನಿರುದ್ಯೋಗಿಗಳಿಗೆ ಸುಮಾರು 8,000 ರಿಂದ 9 ಸಾವಿರ ನಿರುದ್ಯೋಗಿಗಳಿಗೆ ಪ್ರತಿ ವರ್ಷವೂ ಉದ್ಯೋಗ ಕೊಡಿಸಿದ್ದಾರೆ ಎಂಬ ಮಾತಿದೆ. ಈ ನಡುವೆ 2 ಬಾರಿ ಸೋತಿರ್ತಕ್ಕಂಥ ರಾಮೋಜಿಗೌಡರು ಈ ಸರಿ ಗೆಲ್ಲಲೇಬೇಕು ಅಂತ ಇರೋದರಿಂದ ನಮ್ಮ ಬೆಂಗಳೂರು ಪದವೀಧರ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ 36 ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಮತಯಾಚನೆ ಮಾಡಿದ್ದಾರೆ. ಇತ್ತ ಆ ದೇವೇಗೌಡರು ಕೂಡ ಪ್ರಚಾರ ಮಾಡಿದ್ದಾರೆ. ಆದರೆ BJP ಪಕ್ಷದಲ್ಲಿರ್ತಕ್ಕಂಥ ಪದವೀಧರರು ಅವರಿಗೆ ಸ್ಪಂದಿಸಲಿಲ್ಲ ಎಂಬ ಆರೋಪವಿದೆ. ಇದನ್ನು ಗುರಿ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದವರು BJP ಮತ್ತು JDS ಪಕ್ಷದ ಪದವೀಧರರ ಅಭಿಮಾನಿಗಳನ್ನು ಕೈಯಲ್ಲಿ ಹಿಡ್ಕೊಂಡು ಈ ಸತಿ ಮತ ಹಾಕಿಸ್ಕೋಬೇಕು ಅಂತ ಪ್ರಚಾರ ಮಾಡ್ತಿದ್ದಾರೆ. ಇದು ಅಲ್ಲದೆ ಹಿಂದಿನ ಶಿಕ್ಷಕರ ಕ್ಷೇತ್ರದ MLC ಚುನಾವಣೆಯಲ್ಲೂ ಕೂಡ JDS BJP ಒಂದಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಪುಟ್ಟಣ್ಣಯ್ಯನ್ನು ಸೋಲಿಸಬೇಕು ಅಂತ ಹೋದರು. ಈ ಮೈತ್ರಿಯಲ್ಲಿರ್ತಕ್ಕಂಥ JDS BJP ಅವರು ಒಂದಾಗಿ ಸ್ಪರ್ಧೆ ಮಾಡಿದರೂ ಕೂಡ ಒಂದಾಗಿ ಸ್ಪರ್ಧೆ ಮಾಡದ ಅಭ್ಯರ್ಥಿಯಾದ ರಂಗನಾಥ್ ಅವರನ್ನು ಗೆಲ್ಸೋಕ್ಕಾಗಲಿಲ್ಲ ಎಂಬ ಆರೋಪ ಇದೆ. ಇದೇ ಈ ಚುನಾವಣೆಯಲ್ಲಿ ಕೂಡ BJP ಮತ್ತು JDS ಒಂದಾಗಿ ಆ ದೇವೇಗೌಡರಿಗೆ ಬೆಂಬಲ ನೀಡ್ತಾ ಇದೆ. ಈ ಕಾಂಗ್ರೆಸ್ ಬೆಂಬಲದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ರಾಮೋಜಿಗೌಡರು ಎಲ್ಲ ಕ್ಷೇತ್ರದ 36 ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಒಂದು ವರ್ಷದಿಂದ ಸಿದ್ಧತೆ ಮಾಡಿಕೊಂಡು ಸಮಾವೇಶಗಳನ್ನು ನಡೆಸಿ ಪಕ್ಷದ ಸಹಕಾರದಿಂದ ಪ್ರಚಾರ ನಡೆಸಿದ್ದಾರೆ. ಈ ಮಧ್ಯದಲ್ಲಿ ಕೂಡ ಈ BJP ಆ ದೇವೇಗೌಡರು ಸರಿಯಾಗಿ ಸ್ಪಂದಿಸಲಿಲ್ಲ ಎಂಬ ಆರೋಪ BJPಯಿಂದ ಬರ್ತಾ ಇರೋದರಿಂದ ಅದನ್ನು ಎನ್ಕಾಶ್ ಮಾಡ್ಕೋಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಭಾಳ ಪ್ರಯತ್ನ ಮಾಡ್ತಾಯಿದೆ. ಈ ಕಾಂಗ್ರೆಸ್ ಪಕ್ಷ ಬಂದ ನಂತರ ನಿರುದ್ಯೋಗಿಗಳಿಗೆ ಪದವೀಧರರಿಗೆ 3,000, ಡಿಪ್ಲೊಮಾನವರಿಗೆ 1,500 ಹಣ ನೀಡ್ತಾ ಇರೋದ್ರಿಂದ, ಹಣ ಅಂತಂದರೆ ಸಹಾಯ, ಅದೊಂದು ಹಣದ ರೂಪದಲ್ಲಿ ನೋಡೋಂಗಿಲ್ಲ, ಸಹಾಯ ಮಾಡ್ತಾ ಇರೋದರಿಂದ ಈ ಸರಿ ರಾಮೋಜಿಗೌಡರ ಪರ ನಿಲ್ಲುವುದು ಎಂದು ಪ್ರಚಾರವಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರೋದರಿಂದ ರಾಮೋಜಿಗೌಡರು ಈ ಬಾರಿ ಸ್ಪರ್ಧೆ ಮಾಡಿ ಗೆಲ್ಲಲೇಬೇಕು ಎಂಬ ಉದ್ದೇಶದಿಂದನೇ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಗೆಲುವು ಹೇಗಿರುತ್ತೆ ಅನ್ನೋದನ್ನು ಜೂನ್ 3ನೇ ತಾರೀಕು ನಡೆಯೋ ಪೋಲಿಂಗಲ್ಲಿ ಗೊತ್ತಾಗತ್ತೆ. 6ನೇ ತಾರೀಕು ಕೌಂಟಿಂಗ್ ಇರುತ್ತೆ. ಕೌಂಟಿಂಗ್ ದಿನ ಯಾರು ಗೆಲ್ತಾರಂತ ಹೇಳ್ಬೋದು. ಈ ಚುನಾವಣೆಯಲ್ಲಿ BJP ಬೆಂಬಲಿತ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ನಡುವೆ ನೇರ ಸ್ಪರ್ಧೆ ಇದೆ. ಇದರ ಜೊತೆಗೆ ಕೆಲವರು ಸ್ವತಂತ್ರದ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿದ್ದಾರೆ, ಅವರೂ ಕೂಡ ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಕರಪತ್ರಗಳ ಮುಖಾಂತರ. ಕೆಲವರು ಪೋಸ್ಟು ಲೆಟರ್ಗಳು ಹಾಕಿ ನಮ್ಗೆ ಮತ ಹಾಕಿ ಅಂತ ಹೇಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಭಾಳ ಹೆಂಗೋ ಗೆಲ್ಲಬೇಕು ಅನ್ನೋದನ್ನು ಇವರು ಗುರಿ ಇಟ್ಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ. ಸ್ಪರ್ಧೆ ಮಾತ್ರ ಕಾಂಗ್ರೆಸ್ ಬೆಂಬಲಿತ ಮತ್ತು BJP ಬೆಂಬಲಿತ ಅಭ್ಯರ್ಥಿಗಳ ನಡುವೆ ಈ ಬೆಂಗಳೂರು ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ನೇರ ಸ್ಪರ್ಧೆ ಇದೆ.